ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಹಾಸನ ಅಂದರೆ republic of Revanna, republic of Deve Gowda ಅನ್ನೋ ಥರ ಇದ್ದಂಥ ಒಂದು ಕ್ಷೇತ್ರ. ಮಗನಿಗಾಗಿ ಕೋಟೆಯನ್ನು ಕಟ್ಟಿ ಮಗನನ್ನು ಯುವರಾಜನನ್ನಾಗಿ ಮಾಡಿ ತನ್ನ ಹೆಂಡತಿಯನ್ನು ರಾಜಮಾತೆಯನ್ನಾಗಿ ಮಾಡಿ ಆಡಳಿತವನ್ನು ನಡೆಸ್ಕೊಂಡು ಬಂದಿದ್ದು ಅಂತಂದರೆ ಅದು ದೇವೇಗೌಡರ ಕುಟುಂಬ ಮತ್ತು ದೇವೇಗೌಡರು. ಆದರೆ ಯಾವಾಗ ದೇವೇಗೌಡರಲ್ಲಿ ರೇವಣ್ಣನಿಗೆ ಪಟ್ಟಾಭಿಷೇಕವನ್ನು ಮಾಡಿ ಬಿಡ್ತಾರೋ ಆ ಕೂಡಲೇ ರೇವಣ್ಣ ಇಡೀ ಹಾಸನಾದ್ಯಂತ ತನ್ನ ಕೋಟೆಯನ್ನು ಕಟ್ಕೊಳ್ತಾನೆ. ಆ ಕೋಟೆ ಒಳಗಡೆ ಯಾವುದೇ ಕಾರಣಕ್ಕೂ ತನ್ನ ತಮ್ಮನಾದಂಥ ಕುಮಾರಸ್ವಾಮಿಗೆ ಎಂಟ್ರಿ ಇಲ್ಲ ಅಂತ ಬೋರ್ಡ್ ಹಾಕ್ತಾರೆ. ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿಗೆ ಮಾತ್ರ ಆ ಕೋಟೆ ಒಳಗಡೆ ಎಂಟ್ರಿ ಇರಲಿಲ್ಲ. ಆದರೆ ಕುಮಾರಸ್ವಾಮಿ ಎಷ್ಟು ದಿವಸ ಅಂತ ಅಲ್ಲಿ ಕೋಟೆಯ ಬಾಗಿಲಲ್ಲಿ ನಿಂತ್ಕೊಂಡು ಬಾಗಿಲನ್ನ ಕಾಯ್ತಾರೆ? ಏನಾದರೂ ಮಾಡಿ ಆ ಕೋಟೆಗೆ ನಾನು ಪ್ರವೇಶವನ್ನು ಪಡೆಯಲೇಬೇಕು ಅಂತ ಆಗಾಗ ಪ್ರಯತ್ನವನ್ನು ಪಡ್ತಾ ಇದ್ದಂಥ ಕುಮಾರಸ್ವಾಮಿಗೆ ಒಂದು ಏಕೆ ಅಂತಂದ್ರೆ ಗೊತ್ತಿತ್ತು ಕುಮಾರಸ್ವಾಮಿಗೆ, ಮುನ್ ಯಾವಾಗ ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋಲನ್ನು ಅನುಭವಿಸ್ತಾರೋ, ರಾಮನಗರದಲ್ಲಿ ಸೋಲನ್ನು ಅನುಭವಿಸ್ತಾರೋ ಆಗಲೇ ಕುಮಾರಸ್ವಾಮಿ ತೀರ್ಮಾನವನ್ನು ಮಾಡಿದ್ರು. ರಾಮನಗರ ಮಂಡ್ಯದಲ್ಲಿ ಸೋತಾಗಲೇ ಕುಮಾರಸ್ವಾಮಿ ತೀರ್ಮಾನ ಮಾಡಾಗಿತ್ತು. ಏಕೆಂದರೆ ನನ್ನ ಮಗನಿಗೆ ಸೂಕ್ತವಾದಂಥ ಕ್ಷ ಕ್ಷ ಜಾಗ ಅಂದರೆ ಅದು ಹಾಸನ. ಹಾಸನಕ್ಕೆ ಹೋದರೆ ಮಾತ್ರ ನಾನು ನನ್ನ ಮಗನನ್ನ ಗೆಲ್ಲಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ ಅಂತ. ಆ ಕಾರಣಕ್ಕೆ ಕಳೆದ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ರೇವಣ್ಣನ ಹೆಂಡತಿಗೆ ಟಿಕೆಟನ್ನು ಕೊಡದೆ ಯಾವಾಗ ಟಿಕೆಟನ್ನು ತಪ್ಪಿಸಿದ್ರು ಆಗಲೇ ಕುಮಾರಸ್ವಾಮಿ ರೇವಣ್ಣನ ಹೆಂಡತಿಗೆ ಟಿಕೆಟ್ ತಪ್ಪಿಸ್ಲಿಕ್ಕೆ ಏನೆಲ್ಲ ಮಾಡಬೇಕೋ ಆ ಪ್ಲಾನ್ನ ಮೊದಲೇ ಮಾಡಿದ್ರು. ಅಲ್ಲಿ ಏನು ಸ್ವರೂಪ್ ಪ್ರಕಾಶ್ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ತೀರ್ಮಾನವನ್ನು ಮಾಡಿ ರೇವಣ್ಣನ ಹಿಡಿತವನ್ನು ತಪ್ಪಿಸಿದ್ರು ಹಾಸನದಿಂದ. ರೇವಣ್ಣನ ಹಾಸನ ಹೇಗಿತ್ತು ಅಂದ್ರೆ ರೇವಣ್ಣ ಹೇಳಿದ್ದೇ ವೇದವಾಕ್ಯ ಹಾಸನದ ಮಟ್ಟಿಗೆ, ಇಂಥರಿಗೆ ಟಿಕೆಟ್ ಕೊಡಿ, ಇಂಥರಿಗೆ ಪಾರ್ಟಿ ಟಿಕೆಟ್ ಕೊಡಬೇಕು, ಇಂಥರಿಗೆ ಪಾರ್ಟಿ ಟಿಕೆಟ್ ಕೊಡಬಾರ್ದು ಅಂದ್ರೆ ಅವ್ರಿಗೆ ಟಿಕೆಟ್ ಕೊಡಬೇಕು. ಅಂತಹ ಶಕ್ತಿ ಇದ್ದಂತೆ ರೇವಣ್ಣ ಸ್ವತಃ ತನ್ನ ಹೆಂಡತಿಗೆ ಟಿಕೆಟ್ ಅನ್ನು ತಗೊಳ್ಲಿಕ್ಕಾಗ್ಲಿಲ್ಲ, ತನ್ನ ಹೆಂಡತಿಗೆ ಬಿಫಾರ್ಮ್ ಕೊಡಿಸ್ಲಿಕ್ಕಾಗ್ಲಿಲ್ಲ ರೇವಣ್ಣ. ಆಗ್ಲೇ ಕುಮಾರಸ್ವಾಮಿ ಆಕ್ಚುಲಿ ಆ ಕೋಟೆ ಒಳಗಡೆ ಎಂಟ್ರಿ ಆಗಿತ್ತು. ಸ್ವರೂಪ್ ಪ್ರಕಾಶ್ ಮುಖಾಂತರ ಹಾಸನದ ಕೋಟೆಗೆ ಕುಮಾರಸ್ವಾಮಿ ಎಂಟ್ರಿ ಆಗಿತ್ತು. ನಂತರ ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ಯಾವಾಗ ಹಾಸನಕ್ಕೆ ಕುಮಾರಸ್ವಾಮಿ ಎಂಟ್ರಿ ಕೊಟ್ಟರೋ, ಎಂಟ್ರಿಯನ್ನ ಸ್ವರೂಪ್ ಪ್ರಕಾಶ್ ಮುಖಾಂತರ ಎಂಟ್ರಿಯನ್ನ ಕೊಟ್ಟ ನಂತರ ವಕೀಲ ಅಡ್ವೊಕೇಟ್ ದೇವರಾಜ್ ಇದಾರಲ್ಲ, ಅಡ್ವೊಕೇಟ್ ದೇವರಾಜ್ ಮುಖಾಂತರ ಇಡೀ ಕೋಟೆಯನ್ನ ಕೆಡವುವಂತ ಒಂದು ಸ್ಕೆಚ್ ಅನ್ನ ಹಾಕಿದ್ರು ಕುಮಾರಸ್ವಾಮಿ. ರೇವಣ್ಣನ ಕೋಟೆಯನ್ನ ದುರ್ಬಲಗೊಳಿಸ್ತಕ್ಕಂಥ ಸ್ಕೆಚ್ ಹಾಕಿದ್ರು. ಇಡೀ ರೇವಣ್ಣನ ರೇವಣ್ಣನ ಮಕ್ಕಳನ್ನ ಜೈಲಿಗೆ ಕಳಿಸುವ ಮುಖಾಂತರ ಒಂದ್ ರೀತಿಯಲ್ಲಿ ಇಡೀ ರೇವಣ್ಣನ ಸಾಮ್ರಾಜ್ಯವನ್ನ ಸರ್ವನಾಶ ಮಾಡಿದ್ದು ಅಂದ್ರೆ ಅದು ಕುಮಾರಸ್ವಾಮಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಈಗ ರೇವಣ್ಣ ಕಟ್ಟಿದ್ದಲ್ಲ ಕೋಟೆ, ಅದು ಕುಸಿತಾ ಇದೆ, ಕುಸಿತಾ ಇದೆ. ಯಾಕೆಂದ್ರೆ ಕಾರಣ ಇಷ್ಟ, ರೇವಣ್ಣನ ಕೋಟೆ ಕುಸಿಲಿಕ್ಕೆ ಇನ್ನೂ ಒಂದು ಕಾರಣ ಏನಂದ್ರೆ ಆ ಹಾಸನದಲ್ಲಿ ಆ ಕೋಟೆ ಒಳಗಡೆ ರೇವಣ್ಣ ಮಾಡಿದ್ದೇ ದರ್ಬಾರ್. ರೇವಣ್ಣ ಏನ್ ಹೇಳ್ತಾನೆ ಅದೇ ವೇದವಾಕ್ಯ. ರೇವಣ್ಣ ಹೇಳಿದ್ ಬಿಟ್ಟು ಬೇರೆಯ ಏನೂ ನಡೀತಿರ್ಲಿಲ್ಲ. ಇಡೀ ಹಾಸನದಲ್ಲಿ ಒಂದು ಹುಲ್ಕಡ್ಡಿ ಅಲ್ಗಾಡ್ಬೇಕು ಅಂದ್ರು ರೇವಣ್ಣನ ಪರ್ಮಿಷನ್ ಬೇಕಿತ್ತು, ರೇವಣ್ಣನ ಪರ್ಮಿಷನ್ ಬೇಕಿತ್ತು. ಹಾಸನದಲ್ಲಿ ನಾನು ಏನೋ ಮಹಾನ್ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತಾರಲ್ಲ ದೇವೇಗೌಡರು ಮತ್ತೆ ದೇವೇಗೌಡರ ಮಕ್ಕಳು, ಹಾಸನದಲ್ಲಿ ನಾವು ಡೈರಿಯನ್ನ ಹಾಕಿ ಕಟ್ಟಿದೀವಿ, ಈಗ ಕಟ್ಟಿದೀವಿ ಅಂತ. ಆ ಡೈರಿ ಒಳಗಡೆ ಹೋಗಿ ನೋಡಿ, ತಾಳಿ ಭಾಗ್ಯ ಯೋಜನೆಯಿಂದ ಕೆಲಸಕ್ಕೆ ಬಂದಿರತಕ್ಕಂಥವ್ರು ಎಷ್ಟು ಜನ ಇದ್ದಾರೆ? ಎಲ್ಲರೂ ಕೂಡ ಅವ್ರ ಸಂಬಂಧಿಕರೇ. ಇಲ್ಲ ಹೊಳೆನರಸೀಪುರಕ್ಕೆ ಸೇರಿದವರಾಗಿರ್ತಾರೆ, ಆ ಕ್ಷೇತ್ರಕ್ಕೆ ಸೇರಿದವರಾಗಿರ್ತಾರೆ, ಇಲ್ಲ ಅಂದ್ರೆ ದೇವೇಗೌಡರ ಮಕ್ಕಳನ್ನ ಅಥವಾ ಅವ್ರ ದೂರದ ಸಂಬಂಧಿಕರನ್ನ ಮದುವೆ ಆಗಿರ್ತಕ್ಕಂಥವ್ರಾಗಿರ್ತಾರೆ, ಅಥವಾ ದೇವೇಗೌಡರ ಹೆಂಡತಿ ಸಂಬಂಧಿಕರಾಗಿರ್ತಾರೆ. ಇನ್ನು ಡಿ ಸಿ ಸಿ ಬ್ಯಾಂಕ್ ಅದಕ್ಕೇನು ಇದಿಲ್ಲ. ಎಸ್ ಎಲ್ ಸಿ ಫೇಲ್ ಆಗಿದ್ರು ಕೂಡ ಡಿ ಸಿ ಸಿ ಬ್ಯಾಂಕಲ್ಲಿ ಹೋಗಿ ಕೆಲಸವನ್ನು ತಗೊಳ್ತಕ್ಕಂಥದ್ದು ಅಂದ್ರೆ ದೇವೇಗೌಡರ ಕುಟುಂಬದವರು, ದೇವೇಗೌಡರ ಸಂಬಂಧಿಕರು. ಆ ಮಟ್ಟಕ್ಕೆ ಡೈರಿ ಮತ್ತು ಡಿ ಸಿ ಸಿ ಬ್ಯಾಂಕ್ ಇರದೇ ದೇವೇಗೌಡರ ಮನೆಯವರಿಗೆ, ದೇವೇಗೌಡರ ಹೆಣ್ಮಕ್ಳನ್ನ ಮದುವೆ ಮಾಡಲಿಕ್ಕೆ ಅನ್ನೋ ಮಟ್ಟಕ್ಕೆ ಹಾಸನವನ್ನ ಕಂಟ್ರೋಲ್ ಇಟ್ಕೊಂಡಿದ್ದಾರೆ ರೇವಣ್ಣ. ಆದ್ರೆ ಇವತ್ತೇನಾಗಿದೆ ಅಂದ್ರೆ ಹಾಸನದಲ್ಲಿ ನಿಜವಾಗಲೂ ರೇವಣ್ಣ ತಲೆ ಎತ್ತಿ ಮಾತಾಡ್ಲಿಕ್ಕೆ ಆಗದಂಥ ಸ್ಥಿತಿಗೆ ಇವತ್ತು ಹಾಸನದಲ್ಲಿ ಬಂದು ನಿಂತಿದೆ. ಆ ಕಟ್ಟಿದ್ದ ಕೋಟೆ ಒಂದೊಂದೇ ಗೋಡೆ ಕುಸಿತಾ ಇದೆ, ಒಂದೊಂದೇ ಇಟ್ಟಿಗೆ ಕುಸಿತಾ ಇದೆ. ಅಲ್ಲಿ ವಿರೋಧಿಗಳ ಕೈ ಮೇಲಾಗ್ತಾ ಇದೆ ವೀಕ್ಷಕರೇ. ಅದೆಲ್ಲಕ್ಕಿಂತ ಇನ್ನೂ ಒಂದೇನಂದ್ರೆ ನೋಡಿ, ಯಾವತ್ತು ಇರ್ತಾರಲ್ಲ ಕರ್ಮ ರಿಟರ್ನ್ಸ್, ಅವರು ಮಾಡಿದ್ದನ್ನ ಅವ್ರು ಅನುಭವಿಸ್ಲೇಬೇಕು. ಸೊ ಕರ್ಮ ರಿಟರ್ನ್ಸ್ ಹಾಗೆ ಆಗುತ್ತೆ. ಅದಕ್ಕೆ ಉದಾಹರಣೆ ಅಂತಂದ್ರೆ ಸಣ್ಣಮ್ಮ ಅಂತ ಒಬ್ಬ ಕೃಷಿ ಕಾರ್ಮಿಕ ಮಹಿಳೆ ಇರ್ತಾಳೆ. ಅದೆಲ್ಲಿ ಅಂದ್ರೆ ದೇವೇಗೌಡರ ಊರಲ್ಲಿ ಸಣ್ಣಮ್ಮ ಅನ್ನೋ ಒಬ್ಬ ಕೃಷಿ ಕಾರ್ಮಿಕ ಮಹಿಳೆ ಇರ್ತಾಳೆ. ಆ ಕೃಷಿ ಕಾರ್ಮಿಕ ಮಹಿಳೆಗೆ ಒಂದು ಇಪ್ಪತ್ತು ಕುಂಟೆ ಜಮೀನು ಇರುತ್ತೆ. ಆಕೆ ಬೇರೆ ಜಮೀನಲ್ಲಿ ಹೋಗಿ ಕೂಲಿ ಮಾಡೋದು, ಕೂಲಿ ಮಾಡಿ ಬಂದಂತ ಹಣದಲ್ಲಿ ಬದುಕನ್ನ ಕಟ್ಕೊಂಡಿರ್ತಾಳೆ. ಅಂತಹ ಸಣ್ಣಮ್ಮ ಇದ್ದಂತಹ ಜಮೀನಲ್ಲಿ ಸಣ್ಣ ಪುಟ್ಟ ಕೃಷಿಯನ್ನ ಮಾಡ್ತಾ ಇರ್ತಾಳೆ. ಅದು ಮಳೆಯಾಶ್ರಿತ ಜಮೀನು, ಅಲ್ಲಿ ಸಣ್ಣ ಪುಟ್ಟ ಕೃಷಿಯನ್ನು ಮಾಡ್ತಿರ್ತಾಳೆ. ಆ ಕೃಷಿ ಜಮೀನಿನ ಮೇಲೆ ದೇವೇಗೌಡರ ಚಿಕ್ಕಪ್ಪನ ಮಕ್ಕಳು, ದೊಡ್ಡಪ್ಪನ ಮಕ್ಕಳು ನಡ್ಕೊಂಡು ಹೋಗ್ತಿರ್ತಾರೆ. ಅದ್ರ ಮೇಲೆ ದನವನ್ನ ಹೊಡ್ಕೊ ಹೋಗ್ತಾರೆ, ಅದ್ರ ಮೇಲೆ ಗಾಡಿಯನ್ನ ಓಡಿಸ್ತಾರೆ. ಇದರಿಂದ ಕೋಪಗೊಂಡಂತಹ ಸಣ್ಣಮ್ಮ ಅವರಿಗೆ ಕೆಟ್ಟ ಕೆಟ್ಟ ಪದಗಳಲ್ಲಿ ಬೈತಾ ಇರ್ತಾಳೆ, ಅವ್ಯಾಚ ಶಬ್ದಗಳಿಂದ ನಿಂದಿಸ್ತಾ ಇರ್ತಾಳೆ. ಅಂತಹ ಸಂದರ್ಭದಲ್ಲಿ ದೇವೇಗೌಡರು ಪ್ರಧಾನಿಯಾಗಿರ್ತಾರೆ. ದೇವೇಗೌಡರು ಪ್ರಧಾನಿಯಾಗಿದ್ದಾಗ ಆ ಸಣ್ಣಮ್ಮನನ್ನ, ಒಬ್ಬ ಕೃಷಿ ಕಾರ್ಮಿಕ ಮಹಿಳೆ, ಸಾಮಾನ್ಯ ಮಹಿಳೆ, ಹಳ್ಳಿ ಹೆಣ್ಣು, ಆ ಹಳ್ಳಿಯ ಕೃಷಿ ಕಾರ್ಮಿಕ ಹೆಣ್ಣನ್ನ ಗಡಿಪಾರ್ ಮಾಡ್ತಾರೆ ದೇವೇಗೌಡರು. ಗಡಿಪಾರ್ ಮಾಡ್ತಾರೆ. ಆಕೆ ಅವತ್ತು ಕಣ್ಣೀರ್ ಹಾಕೊಂಡು ಹೋಗ್ತಾಳೆ. ಅದನ್ನ ಲಂಕೇಶಲ್ಲಿ ಬರೀತಾರೆ, ಲಂಕೇಶ್ ಪತ್ರಿಕೆಯಲ್ಲಿ ಬರೀತಾರೆ ಅದನ್ನ. ಅವತ್ತು ಆಕೆ ಸಣ್ಣಮ್ಮ ಕಣ್ಣೀರ್ ಹಾಕೊಂಡು ಹೋಗ್ತಾಳೆ. ಆಕೆಯನ್ನ ಪೊಲೀಸ್ನವ್ರು ಬಂದು ಗಡಿಪಾರ್ ಮಾಡಿ ಹಾಸನದಿಂದ ಹೊರಗೆ ಹಾಕ್ತಾರೆ. ಆಕೆಯನ್ನ ಹಾಸನ ಜಿಲ್ಲೆಯಿಂದ ಹೊರಗೆ ಹಾಕ್ತಾರೆ. ಯೋಚನೆಯನ್ನ ಮಾಡಿ, ಒಬ್ಬ ರೌಡಿಯನ್ನ ಗಡಿಪಾರು ಮಾಡೋದು ಕೇಳಿದ್ವಿ, ಒಬ್ಬ ಇವನನ್ನ ಗಡಿಪಾರು ಮಾಡೋದು ಕೇಳಿದ್ವಿ, ಆದ್ರೆ ಒಬ್ಬ ಕೃಷಿ ಕಾರ್ಮಿಕ ಮಹಿಳೆಯನ್ನ ಗಡಿಪಾರ್ ಅಂತ ಒಂದು ಶಿಕ್ಷೆಯನ್ನ ಕೊಡ್ತಿದ್ರಲ್ಲ ದೇವೇಗೌಡರು, ಅದು ಆ ಕಣ್ಣೀರಿನ ಶಾಪ ತಟ್ಟೆ ಇರುತ್ತಾ? ಇವತ್ತು ಆ ಶಾಪ ನಿಜವಾಗ್ಲೂ ಹೇಳೋ ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಆ ರೀತಿ ಆಕೆಯ ಶಾಪ ನಿಜವಾಗ್ಲೂ ತಟ್ಟಿದೆ. ಆಕೆಯ ಹೊಟ್ಟೆ ಉರಿ, ಆಕೆಯ ಗೋಳು ಇವತ್ತು ದೇವೇಗೌಡರ ಕುಟುಂಬವನ್ನು ಸುಡ್ತಾ ಇದೆ. ಇದೊಂದೇ ಅಲ್ಲ, ದೇವೇಗೌಡರು ಇರ್ತಕ್ಕಂಥ ಹೆಣ್ಣಿನ ಶಾಪ. ಸ್ವಂತ ತನ್ನ ತಮ್ಮನ ಮಕ್ಕ ಮಗಳು ರೇಖಾ ಅಂತ ಸ್ವಂತ ತಮ್ಮನ ಮಗಳು ಇರ್ತಾಳೆ, ಬಸವಣ್ಣ ಬಸವಣ್ಣನವರ ಮಗಳು. ಆಕೆಯನ್ನ ಮದುವೆ ಮಾಡ್ಕೊಡ್ತಾರೆ ಚೆನ್ನಮ್ಮ. ಏರ್ಫೋರ್ಸ್ ಇಂಜಿನಿಯರಿಂಗ್ ಮದುವೆ ಮಾಡ್ಕೊಡ್ತಾರೆ. ಮದುವೆ ಮಾಡ್ಕೊಡ್ಬೇಕಾದ್ರೆ ಎಲ್ಲ ಜವಾಬ್ದಾರಿಯನ್ನ ನಾವೇ ತಗೊಂಡು ಮದುವೆ ಮಾಡ್ತೀವಿ, ನೀವೇನೂ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾರೆ. ಆದ್ರೆ ಆ ಆಕೆಗೆ ಕೊಟ್ಟಂತ ಒಡವೆ ಇರುತ್ತಲ್ಲ, ರೋಡ್ ಗೋಲ್ಡ್ ಒಡವೆಯನ್ನ ಕೊಟ್ಟು ದೇವೇಗೌಡರ ಹೆಂಡತಿ ಮದುವೆ ಮಾಡ್ಕೊಡ್ತಾರೆ. ಆಕೆಗೆ ರೋಡ್ ಗೋಲ್ಡ್ ಒಡವೆ ಕೊಟ್ಟೆ ಅನ್ನೋ ಕಾರಣಕ್ಕೆ ಆಕೆಯನ್ನ ಮನೆಯಿಂದ ಹೊರಗಾಕ್ತಾರೆ ಅವ್ರ ಗಂಡ. ಆ ಶಾ ಆ ಒಂದು ಇದಿರುತ್ತಲ್ಲ, ಹೆಣ್ಮಕ್ಳು ಶಾಪ ಅದು ಬೀಳುತ್ತಾ? ಸೊ ಅದು ಇವತ್ತು ಕರ್ಮ ರಿಟರ್ನ್ಸ್ ದೇವೇಗೌಡರು ಅನುಭವಿಸ್ತಾ ಇದ್ದಾರೆ, ದೇವೇಗೌಡರು ಫ್ಯಾಮಿಲಿ ಅನುಭವಿಸ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಇವೆಲ್ಲವೂ ಕಾರಣ, ಇವೆಲ್ಲವೂ ಕಾರಣ ದೇವೇ ಕರ್ಮ is returns ಅಂತ ಹೇಳ್ತಕ್ಕಂಥದ್ದು ಇದಕ್ಕೇನೆ.
ಅದರಲ್ಲೂ ಈ ಭವಾನಿ ಏನು ರೇವಣ್ಣನ ಹೆಂಡತಿ ರಾಜಮಾದ ಯುವರಾಣಿ ಇದ್ದಾರಲ್ಲ, ಅವರು ಅಯ್ಯೋ ದುರಹಂಕಾರ ದೌಲತ್ತುಗಳು ಕೇಳುವಾಗಿಲ್ಲ. ಆಕೆ ದೌಲತ್ತು ದುರಹಂಕಾರ ಅತಿಯಾದಂಥ ಸಂದರ್ಭದಲ್ಲಿ ಅತಿಯಾದ ಕಾರಣ ಇವತ್ತು ಹೊಳೆನರಸೀಪುರದಲ್ಲಿ ಅವರ ಕೋಟೆ ಸಂಪೂರ್ಣವಾಗಿ ಬಿದ್ದೋಗಿದೆ, ನಾಶ ಆಗಿದೆ. ಯಾವುದೇ ಕಾರಣಕ್ಕೂ ಹಾಸನದಲ್ಲಿ ಇವತ್ತು ಜೆ ಡಿ ಎಸ್ ಇವರು ಇಷ್ಟೇ ಹೇಳ್ಬೋದು, ಅಯ್ಯೋ ನಾವಾಗಿದ್ದೀವಿ, ನಾವೀಗಿದ್ದೀವಿ, ಹಾಸನ ಮತ್ತೆ ನಾವು ಗೆಲ್ತೀವಿ ಅಂತ. ಅದು ಕನಸಿನ ಮಾತು ಅನ್ಸುತ್ತೆ, ಅದು ಕನಸಿನ ಮಾತು ಅನ್ಸುತ್ತೆ. ಆ ಮಟ್ಟಕ್ಕೆ ಅವರ ಕೋಟೆ ಹಾಸನದಲ್ಲಿ ಕುಸ್ತಿದೆ. ನೆಕ್ಸ್ಟ್ ರೇವಣ್ಣ ಗೆಲ್ಲೋದು ಕಷ್ಟ, ಬೇರೆ ಬೇಡ, ಬೇರೆ ಬಿಟ್ಬಿಡಿ, ಇನ್ನು ಏಳು ಕ್ಷೇತ್ರದಲ್ಲಿ ಗೆಲ್ತಾರೋ ಇಲ್ಲೋ ಗೊತ್ತಿಲ್ಲ ಆ ಕ್ಷೇತ್ರಗಳಲ್ಲಿ. ಆದರೆ ಹೊಳೆನರಸೀಪುರದಲ್ಲಿ ಸ್ವತಃ ರೇವಣ್ಣ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟಕ್ಕೆ ಜನ ರೇವಣ್ಣನ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಕಳೆದ ಎಂ ಪಿ ಚುನಾವಣೆಯಲ್ಲಿ ಕೊಟ್ಟಂತ ಲೀಡ್ ಇರ್ಬೋದು, ಅಥವಾ ಎಂ ಎಲ್ ಎ ಚುನಾವಣೆ ಕಳೆದ ಬಾರಿ ಗೆದ್ದದ್ದೇ ಬಾರ್ಡ್ರಲ್ಲಿ, ಬಾರ್ಡ್ರಿಗೆ ಬಂದು ಗೆದ್ದದ್ದು ಕೇವಲ ಎರಡೂವರೆ ಮೂರು ಸಾವಿರ ಮತಗಳ ಅಂತರದಿಂದ ರೇವಣ್ಣ ಗೆಲುವನ್ನ ಸಾಧಿಸಿದ್ದು ಕಳೆದ ಬಾರಿ. ರೇವಣ್ಣ ಅಷ್ಟೇ ಅಲ್ಲ, ಚನ್ನರಾಯಪಟ್ಟಣದಲ್ಲೂ ಅಷ್ಟೇ, ಇದು ನಾಲ್ಕೈದು ಸಾವಿರ ಲೀಡ್ ಲೀಡ್ ಅಷ್ಟೇ. ಚನ್ನರಾಯಪಟ್ಟಣ ಕೂಡ ನಾಲ್ಕರಿಂದ ಐದು ಸಾವಿರ ಲೀಡಲ್ಲಿ ಗೆದ್ದಿದ್ದು ಚನ್ನರಾಯಪಟ್ಟಣದಲ್ಲೂ ಕೂಡ. ಸೊ ಜೆ ಡಿ ಎಸ್ ಕೋಟೆ ಕುಸಿತಾ ಇದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಈ ನಾನು ಯಾಕೆ ಹೇಳ್ತೀನಿ ಅಂದರೆ ರೇವ republic of Holenarasipura, republic of Revanna ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ರೇವಣ್ಣನ ವಿರುದ್ಧ ಯಾರು ಯಾರೊಬ್ಬ ಕ್ಯಾಂಡಿಡೇಟ್ ಆಗ್ತಿದ್ದಾನೆ ಅಥವಾ ರೇವಣ್ಣನ ವಿರುದ್ಧ ಯಾರಾದರೂ ಒಬ್ಬ ಅಲ್ಲಿ ಕಾಂಗ್ರೆಸ್ಗೋ ಬಿ ಜೆ ಪಿಗೋ ಮತ್ತೊಂದು ಪಕ್ಷಕ್ಕೋ ಸಪೋರ್ಟ್ ಮಾಡ್ತಿದ್ದಾನೆ ಅಂದರೆ ಸಾಕು, ಈ ವ್ಯಕ್ತಿ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆದಾಗೆಲ್ಲ ಕೂಡ ಪಿ ಡಬ್ಲ್ಯೂ ಡಿಯನ್ನು ತಗೊಳ್ತಕ್ಕಂಥದ್ದೇ ಆ ಕಾರಣಕ್ಕೆ ಅನ್ಸುತ್ತೆ. ಈ ದೇವೇಗೌಡರ ಮನೆಯವರು ಅವರ ಸ ಜಮೀನು ಎಲ್ಲಿದೆ ಅಂತ ಹುಡುಕಿ ಆ ಜಮೀನು ಮೇಲೆ ರಸ್ತೆಯನ್ನು ಮಾಡ್ತಕ್ಕಂಥದ್ದು, ಅವ್ರ ಮನೆ ಎಲ್ಲಿದೆ ಅಂತ ನೋಡಿ ಅವ್ರ ಮನೆಯ ಮೇಲೆ ರಸ್ತೆಯನ್ನು ಮಾಡ್ತಕ್ಕಂಥದ್ದು, ಈ ರೀತಿ ಕೊಡಬಾರದ ಚಿತ್ರಹಿಂಸೆಯನ್ನು ಕೊಟ್ಟಿರ್ತಕ್ಕಂಥದ್ದು ಅಂದ್ರೆ ಹಾಸನದಲ್ಲಿ ನೀವು ನೋಡ್ಬೋದು ವೀಕ್ಷಕರ. ಜೊತೆಗೆ ನಿಮ್ಗೆ ಇದಕ್ಕೊಂದು ಉದಾಹರಣೆ, ತಾಜಾ ಉದಾಹರಣೆ ಹೇಳ್ಬೇಕು ಅಂದ್ರೆ ಪಿಕ್ಚರ್ ಪ್ಯಾಲೇಸ್ ಮಾಲೀಕರು ಗುರುಪ್ರಸಾದ್, ಪಿಕ್ಚರ್ ಪ್ಯಾಲೇಸ್ ಮಾಲೀಕರು ಗುರುಪ್ರಸಾದ್ ಆಕ್ಚುಲಿ ಅವರು ಸಂಘ ಪರಿವಾರದಿಂದ ಬಂದವರು, ಮೊದಲಿಂದ ಕೂಡ ಭಾರತೀಯ ಜನತಾ ಪಕ್ಷದ ಕಟ್ಟಾಳು ಅವರು. ಆದ್ರೆ ಅವರು ಇವ್ರಿಗೆ ಸಪೋರ್ಟ್ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ, ಇವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಇದೇ ರೇವಣ್ಣ ಅವ್ರ ಅವರ ಕಾಂಪ್ಲೆಕ್ಸ್ ಮೇಲೆ ರಸ್ತೆಯನ್ನು ತಂದ್ರು. ರಸ್ತೆಯನ್ನು ತಂದು ಕಾಂಪ್ಲೆಕ್ಸ್ ಹೊಡಿಲಿಕ್ಕೆ ಹೋದ್ರು. ಅಂತಿಮವಾಗಿ ಗುರುಪ್ರಸಾದ್ ಯಾವಾಗ ಅವ್ರದ್ದು ಅವ್ರ ಜೊತೆ ಕೈ ಜೋಡಿಸ್ತೀನಿ ಅಂತ ಒಪ್ಕೊಂಡ್ರು, ಆಗ ರಸ್ತೆಯನ್ನ ಅರ್ಧಕ್ಕೆ ಎಲ್ಲಿತ್ತು ಅಲ್ಲಿಗೆ ಅರ್ಧಕ್ಕೆ ನಿಲ್ಲಿಸಿದ್ರು, ಅರ್ಧಕ್ಕೆ ನಿಲ್ಲಿಸಿದ್ರು. ಇದು ಸಾ ಇವೆಲ್ಲ ಪ ಇದು ಪ್ರತ್ಯಕ್ಷ ಸಾಕ್ಷಿಗಳಿವು, ಯಾವುದು ಸಾಕ್ಷಿ ಇಲ್ದೇ ಹೇಳ್ತಾ ಇರ್ತಕ್ಕಂಥದ್ದಲ್ಲ, ಪ್ರತ್ಯಕ್ಷ ಸಾಕ್ಷಿಗಳು. ಅವತ್ತು ಗುರುಪ್ರಸಾದ್ ತಾಯಿ ಬಂದು ಅಡ್ಡ ಕೂತ್ಕೊಂಡ್ರು ಜೆ ಸಿ ಪಿಗೆ, ನನ್ನ ಮೇಲೆ ಹತ್ಸಿ ಜೆ ಸಿ ಪಿಯನ್ನ, ನನ್ನ ಬಿಲ್ಡಿಂಗ್ ಹೊಡಿಬೇಡಿ ಅಂತ. ಹಾಸನದಲ್ಲಿ ಪಿಕ್ಚರ್ ಪ್ಯಾಲೇಸ್ ಒಂದು ತುಂಬಾ ಹಳೇ ಕಾಲದ ಥಿಯೇಟರ್ ಅದು ಪಿಕ್ಚರ್ ಪ್ಯಾಲೇಸ್ ಅಂತ. ಅಲ್ಲಿ ಅವ್ರ ಕಾಂಪ್ಲೆಕ್ಸ್ ಕೂಡ ಇದೆ. ಆ ಕಾಂಪ್ಲೆಕ್ಸ್ನ ಹೊಡೆದಾಕಿ ಅಲ್ಲಿ ರಸ್ತೆ ಮಾಡ್ತೀನಿ ನಾನು ಅಂತೇಳಿ ಹೊರಟಂತವ್ರು ಅಂತಂದ್ರೆ ರೇವಣ್ಣ. ಈ ರೀತಿಯಾಗಿ ತಾನು ಏನು ಹೇಳ್ತೀನಿ ಅದೇ, ತಾನು ಹೇಳಿದ್ದಾಗಬೇಕು, ತಾನು ಹೇಳಿದ್ರೆ ಮುಗಿದೋಯ್ತು, ಮತ್ತೇನು ಮಾತನಾಡುವಂತಿಲ್ಲ ಅಂತ ಅನ್ನುವಾಗೆ ಚನ್ನಪಟ್ಟಣ ಕೆರೆಯನ್ನು ಹೊಡಿತಾರೆ. ಅವತ್ತು ಇಡೀ ಹಾಸನ ಜಿಲ್ಲೆಯಲ್ಲಿ ಜನತಾ ಮಾಧ್ಯಮ ಸಂಪಾದಕರು ಸೇರಿದಂತೆ ಪ್ರತಿಯೊಬ್ಬರು ಕೂಡ ಅದನ್ನು ವಿರೋಧಿಸ್ತಾರೆ, ಸ್ಟ್ರೈಕ್ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಚನ್ನಪಟ್ಟಣ ಕೆರೆಯನ್ನು ಹೊಡಿಬೇಡಿ ಅಂತ ಹೇಳ್ತಾರೆ. ಆದ್ರೆ ಅವ್ರ ಸ್ವಾರ್ಥಕ್ಕೋಸ್ಕರ ಚನ್ನಪಟ್ಟಣದ ಕೆರೆಯನ್ನು ಹೊಡೆದಾಕ್ತಾರೆ. ಚನ್ನಪಟ್ಟಣದ ಕೆರೆಯನ್ನು ಹೊಡೆದು ಅನಗತ್ಯವಾಗಿ, ಯಾಕೆಂದ್ರೆ ಹಾಸನದಲ್ಲಿ ಮೊದಲೇ ಇದ್ದಂಥ ಬಸ್ ನಿಲ್ದಾಣ ಸುವ್ಯವಸ್ಥಿತವಾಗಿತ್ತು, ತುಂಬಾ ಅದ್ಭುತವಾಗಿತ್ತು. ಹಳೆ ಬಸ್ ನಿಲ್ದಾಣ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಮತ್ತೊಂದು ಆ ಬಸ್ ನಿಲ್ದಾಣ ಅಗತ್ಯನೇ ಇರಲಿಲ್ಲ ಹಾಸನಕ್ಕೆ. ಆದ್ರೂ ಕೂಡ ಹಾಸನವನ್ನ ಏನೋ ನಾನು ಮಹಾನ್ ನಗರ ಮಾಡ್ಬಿಡ್ತೀನಿ, ಬೆಂಗಳೂರು ಮಾಡ್ಬಿಡ್ತೀನಿ, ಮಂಗಳೂರು ಮಾಡ್ಬಿಡ್ತೀನಿ, ಸಿಂಗಾಪುರ ಮಾಡ್ಬಿಡ್ತೀನಿ ಅಂತೇಳಿ ಹಾಸನದಲ್ಲಿ ಕೆರೆಯನ್ನ ಹೊಡೆದ್ರು. ಕೆರೆಯನ್ನ ಹೊಡೆದು ಅಲ್ಲಿ ಆ ಬಸ್ ನಿಲ್ದಾಣವನ್ನ ಕಟ್ಟಿಸಿದ್ರು. ಇವತ್ತು ಅಲ್ಲಿ ಅಕ್ಕಪಕ್ಕ ಸುತ್ತಮುತ್ತ ಇರ್ತಕ್ಕಂಥ ಸೈಟ್ಗಳಲ್ಲಿ ಬಹುತೇಕ ಸೈಟ್ಗಳು ಅವ್ರ ಸಂಬಂಧಿಕರಿದ್ದಾವೆ. ಬಹುತೇಕ ಸೈಟ್ಗಳನ್ನ ತೋರಿಸ್ತೀನಿ, ಕರ್ಕೊಂಡೋಗಿ, ಯಾರಾದ್ರೂ ಬೇಕಾದ್ರೆ ಬನ್ನಿ, ನಾನು ಕರ್ಕೊಂಡು ತೋರಿಸ್ತೀನಿ ಯಾವ್ಯಾವ ಸೈಟು ಯಾರ್ಯಾರ್ದಿದೆ, ಅವರ ರಿಲೇಷನ್ಸ್ ಎಷ್ಟು ಫ್ರಂಟಲ್ ಸೈಟ್ಗಳಿದಾವೆ, ಎಲ್ಲೆಲ್ಲಿದ್ದಾವೆ ಅವ್ರ ಸೈಟ್ಗಳು ಅಂತ, ಸಂಬಂಧಿಕರು ಅವ್ರ ಸಂಬಂಧಿಕರು ಯಾರ್ಯಾರ ಸೈಟ್ ತಗೊಂಡಿದ್ದಾರೆ ಅಲ್ಲಿ ಅಂತ. ಸೈಟ್ ತಗೊಂಡು ಕಾಂಪ್ಲೆಕ್ಸ್ ಇಡೀ ಸಂಬಂಧಿಕರು ಸುತ್ತಮುತ್ತ ಅಲ್ಲಿ ಕಾಂಪ್ಲೆಕ್ಸ್ ಕಟ್ಟಿಕೊಂಡಿದ್ದಾರೆ. ಈ ಈ ರೀತಿ ದೌರ್ಜನ್ಯವನ್ನ ಮಾಡಿದ್ರ ಪ್ರತಿಫಲ ಹಾಸನ ಜನಕ್ಕೆ ಒಂದ್ಸರಿ ಇವರಿಂದ ಈ ಕಾಡು ತಪ್ಪಿಸ್ಕೊಂಡ್ಬಿಟ್ರೆ ಸಾಕಪ್ಪ, ಇಲ್ಲಿಗೊಬ್ಬ ನಾಯಕ ಬೇಕಪ್ಪ ನಮಗೆ, ಯಾರು ಇಲ್ವಲ್ಲ ಅಂತ. ಹೇಗೆಂದ್ರೆ ಕಾಂಗ್ರೆಸ್ನವ್ರು ಯಾವ ತರ ಆಗಿದ್ದಾರೆ ಹಾಸನದಲ್ಲಿ ಅಂದ್ರೆ, ರೇವಣ್ಣ ಹಾಕೋ ಬಿಸ್ಕೆಟ್ಗೆ ಕಾಯ್ತಾ ಇದ್ರು. ಇಲ್ಲಾಂದ್ರೆ ಕಳೆದ ಬಾರಿ ಮೂವತ್ತೈದು ಸಾವಿರ ಕಾಂಗ್ರೆಸ್ ಓಟಿದಾವ್ರಿ ಹಾಸನಲ್ಲಿ, ಮೂವತ್ತೈದು ಸಾವಿರ ಕಾಂಗ್ರೆಸ್ ಅಲ್ಲಿ ನಾಯಿ ನಿಲ್ಸಿದ್ರು ಮೂವತ್ತೈದು ಸಾವಿರ ಓಟ್ ಬಿಡ್ತವೆ ಕಾಂಗ್ರೆಸ್ಗೆ. ಅಂಥದ್ರಲ್ಲಿ ಕಾಂಗ್ರೆಸ್ ಅಲ್ಲಿ ರಂಗಸ್ವಾಮಿ ಅವ್ರು ನಿಂತ್ಕೊಂಡು ಐದು ಸಾವಿರ ಓಡ್ತಾ ಇದ್ದಾರೆ ಕಳೆದ ಬಾರಿ, ಐದು ಸಾವಿರ ಓಡ್ತಾ ಇದ್ದಾರೆ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ. ಕಾರಣ ಏನಂದ್ರೆ ಅಲ್ಲಿದ್ದಂಥ ನಾಯಕರೊಬ್ರು ಇದೇ ರೇವಣ್ಣ ಆಗ್ತಕ್ಕಂಥ ಬಿಸ್ಕೆಟ್ನ ಕಚ್ಕೊಂಡು ಹೋಗಿದ್ರ ಪರಿಣಾಮ ಅಲ್ಲಿ ಮೂವತ್ತು ಸಾವಿರ ಓಟು ಜೆ ಡಿ ಎಸ್ಗೆ ಹೋಗ್ತವೆ, ಕಾಂಗ್ರೆಸ್ಸಿನ ಮೂವತ್ತು ಸಾವಿರ ಓಟು ಜೆ ಡಿ ಎಸ್ಗೆ ಹೋಗ್ತವೆ. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ಪ್ರೀತಮ್ ಗೌಡ್ರು ಸೋಲಿಕ್ಕೆ ಸಾಧ್ಯನೇ ಇರಲಿಲ್ಲ, ಸೋತಾನೇ ಇರಲಿಲ್ಲ ಪ್ರೀತಮ್ ಗೌಡ್ರು. ನೂರಕ್ಕೆ ನೂರು ಪ್ರೀತಮ್ ಗೌಡ್ರು ಗೆಲ್ತಾ ಇದ್ರು. ರಂಗಸ್ವಾಮಿ ಅವರು ಒಂದ್ ವೇಳೆ ಮೂವತ್ತೈದು ಸಾವಿರ, ಬನವಾಸ ರಂಗಸ್ವಾಮಿ ಅವರು ಮೂವತ್ತೈದು ಸಾವಿರ ಮತವನ್ನು ತಗೊಂಡಿದ್ರೆ, ಪಾರ್ಟಿ ಓಟ್ ಬೇರೆ ಬೇಡ, ಅವರು ಸ್ವಂತ ಓಟ್ ಬೇಡವೇ ಬೇಡ, ಮೂವತ್ತೈದು ಸಾವಿರ ಪಾರ್ಟಿ ಓಟ್ ತಗೊಂಡಿದ್ರು ಕೂಡ ಪ್ರೀತಮ್ ಗೌಡರು ಸುಲಭವಾಗಿ ಜಯವನ ಜಯವನ್ನ ಅಲ್ಲಿ ದಾಖಲಿಸ್ತಾ ಇದ್ರು ವೀಕ್ಷಕರೇ. ಸೊ ಆದ್ರೆ ರೇವಣ್ಣನ ಕುತಂತ್ರದಿಂದ ಪ್ರೀತಮ್ ಗೌಡರು ಸೋತ್ರು, ಕಾಂಗ್ರೆಸ್ ಠೇವಣಿಯನ್ನ ಕಳ್ಕತು ಅಲ್ಲಿ. ಇದು ರೇವಣ್ಣನ ಕುತಂತ್ರದಿಂದ ಆಗಿದ್ದು, ರೇವಣ್ಣನ ಕುತಂತ್ರದಿಂದ. ಈಗ ಅದಕ್ಕೆ ಸಿದ್ದರಾಮಯ್ಯ ತಲೆ ಕೆಳಗಾದ್ರೂ ಸರಿ ಹಾಸನವನ್ನು ಮರುವಶ ಪಡಿಸ್ಕೊಳ್ಳೇಬೇಕು, ಇಡೀ ಹಾಸನ ಜಿಲ್ಲೆಯಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಗೆಲ್ಲೇಬೇಕು ಅಂತ ತೀರ್ಮಾನವನ್ನು ಕೈಗೊಂಡು ಅಲ್ಲಿ ಸಮಾವೇಶವನ್ನು ಮಾಡಲಿಕ್ಕೆ ತೀರ್ಮಾನಿಸಿದ್ರು. ಸೊ ಕಳೆದ ಐದನೇ ತಾರೀಕು ಸಮಾವೇಶವನ್ನು ಮಾಡಿದ್ರು. ಸೊ ಏನು ನಿರೀಕ್ಷಿಸಿದ್ರೋ ಅದಕ್ಕಿಂತ ಹೆಚ್ಚು ಅನಿರೀಕ್ಷಿತವಾಗಿ ಜನ ಅಲ್ಲಿ ಸೇರಿದ್ರು. ಅಂದ್ರೆ ಏನು ಎಷ್ಟು ಬರುತ್ತೆ ಅನ್ಕೊಂಡ್ರು, ಆದ್ರೆ ಎರಡು ಪಟ್ಟು ಜನ ಬಂದ್ರು ಆ ಕಾರ್ಯಕ್ರಮಕ್ಕೆ. ನಿಜವಾಗ್ಲೂ ಅನಿರೀಕ್ಷಿತ ಯಶಸ್ಸು ಕೂಡ ಅಲ್ಲಿ ಸಿಕ್ತು. ಕಾರಣ ಏನಂದ್ರೆ ಜನ ಇವರ ಈ ಒಂದು ನೀತಿಯಿಂದ ಬೇಸತ್ತು ಹೋಗಿದ್ರು. ಜನರಿಗೆ ಪರ್ಯಾಯ ನಾಯಕ ನಾಯಕತ್ವ ಹಾಸನದಲ್ಲಿ ಬೇಕಿತ್ತು. ಯಾವಾಗ ಶ್ರೇಯಸ್ ಪಟೇಲ್ ಅನ್ನೋ ಒಬ್ಬ ನಾಯಕ ಅಲ್ಲಿ ಉದ್ಭವಿಸಿದ್ನೋ, ಸೊ ಶ್ರೇಯಸ್ ಪಟೇಲ್ ಹಿಂದೆ ಆಟೋಮೆಟಿಕ್ ಆಗಿ ಮತದಾರರು ಹೊರಟರು ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಪ್ರೀತಮ್ ಗೌಡ್ರು ಲಕ್ಷ ಪ್ರೀತಮ್ ಗೌಡ್ರು ಆ, ಅಲ್ಲಿ ಗೆದ್ದದ್ದು ಕೂಡ ಹೀಗೆ ರೇವಣ್ಣನ ಇಂಥ ಒಂದು ದಬ್ಬಾಳಿಕೆ ವಿರುದ್ಧ ಜನ ಮತ ಕೊಟ್ಟು ಪ್ರೀತಮ್ ಗೌಡ್ರನ್ನ ಗೆಲ್ಸಿದ್ರು. ಆದ್ರೆ ಆ ಪ್ರೀತಮ್ ಗೌಡ್ರನ್ನ ಸೋಲಿಸ್ಲಿಕ್ಕೆ ಕಾಂಗ್ರೆಸ್ ಅನ್ನ ಬಳಸ್ಕೊಂಡು ಇವ್ರು ಕುತಂತ್ರವನ್ನ ಮಾಡಿ ಪ್ರೀತಮ್ ಗೌಡ್ರನ್ನ ಸೋಲ್ಸಿದ್ರು ರೇವಣ್ಣ. ಆದ್ರೆ ಈಗ ಶ್ರೇಯಸ್ ಪಟೇಲ್ ಮತ್ತೆ ಪ್ರೀತಮ್ ಗೌಡರು ಒಂದಾಗಿದ್ದಾರೆ. ಅಲ್ಲಿ ಅವರಿಬ್ರು ಕೂಡ ಒಂದಾಗಿದ್ದಾರೆ, ಒಬ್ರಿಗೊಬ್ರು ಕೈ ಜೋಡಿಸ್ತಾ ಇದ್ದಾರೆ. ಸೊ ಮುಂದಿನ ಚುನಾವಣೆಯನ್ನ ಪ್ರೀತಮ್ ಗೌಡರು ಕಾಂಗ್ರೆಸ್ ಇಂದನೇ ಎದುರಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಮುಂದಿನ ಚುನಾವಣೆಯನ್ನ ಪ್ರೀತಮ್ ಗೌಡರು ಕಾಂಗ್ರೆಸ್ ಇಂದನೇ ಎದುರಿಸ್ತಾರೆ. ಏಕೆಂತಂದ್ರೆ ಮೂವತ್ತೈದರಿಂದ ನಲವತ್ತು ಸಾವಿರ ಕಾಂಗ್ರೆಸ್ ಮತಗಳಿದ್ದಾವೆ, ಅದ್ರ ಜೊತೆ ದಲಿತ ಮತಗಳು ಪ್ಲಸ್ ಪ್ರೀತಮ್ ಗೌಡರಿಗೆ ಅರವತ್ತರಿಂದ ಎಪ್ಪತ್ತು ಸಾವಿರ ಪ್ರೀತಮ್ ಗೌಡರು ಓಟ್ ಇದ್ದಾವೆ, ಸ್ವತಃ ಸ್ವಂತ ಓಟ್ಗಳಿವೆ ಅರವತ್ತರಿಂದ ಎಪ್ಪತ್ತು ಸಾವಿರದಷ್ಟು ಪ್ರೀತಮ್ ಗೌಡರ ಮತ ಇದ್ದಾವೆ. ಇವೆರಡೂ ಒಟ್ಟಿಗೆ ಸೇರಿದ್ರೆ ನೂರಕ್ಕೆ ನೂರು ಅಲ್ಲಿ ಪ್ರೀತಮ್ ಗೌಡರು ಸುಲಭವಾಗಿ ಗೆದ್ದು ಹೋಗ್ತಾರೆ. ಆ ಕ್ಷೇತ್ರಕ್ಕೆ ಆ ಕಾರಣಕ್ಕೆ ಸಾರಿ ಆ ಕಾರಣಕ್ಕೆ ಪ್ರೀತಮ್ ಗೌಡರು ಕಾಂಗ್ರೆಸ್ ಸೇರ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ. ಮನ್ಮನೆ ನಡೆದಂತ ಒಳಶಿಪುರದಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಶ್ರೇಯಸ್ ಪಟೇಲ್ನ ಹಾಡಿ ಹೊಗಳಿದ್ದು ಕೂಡ ಇದೇ ಪ್ರೀತಮ್ ಗೌಡರು. ಏನಾದ್ರೂ ಮಾಡಿ ಒಟ್ಟಾರೆ ಹಾಸನವನ್ನು ಕೈವಶ ಮಾಡ್ಕೊಳ್ಬೇಕು ಅನ್ನೋ ತೀರ್ಮಾನವನ್ನು ಕೈಗೊಂಡಿರ್ತಕ್ಕಂಥ ಕಾಂಗ್ರೆಸ್ ಈಗ ಅದಕ್ಕೆ ಕಾರ್ಯತಂತ್ರವನ್ನು ರೂಪಿಸ್ತಾ ಇದೆ. ಏನು ಚನ್ನಪಟ್ಟಣದಲ್ಲಿ ದೇವೇಗೌಡರು ಅಲ್ಲನ್ನು ಕಚ್ಚಿ ಹೇಳ್ತಾರೆ, ಸಿದ್ದರಾಮಯ್ಯನನ್ನ ಸರ್ವನಾಶ ಮಾಡ್ತೇನೆ, ಸಿದ್ದರಾಮಯ್ಯನ ಅಧಿಕಾರವನ್ನ ಕಿತ್ಕೊಳ್ತೇನೆ, ಗರ್ವಭಂಗ ಮಾಡ್ತೇನೆ ಅಂತ ಅಲ್ಲ ಅಲ್ಲು ಅಲ್ಲು ಕಚ್ಚಿ ಹೇಳ್ತಾರೆ ದೇವೇಗೌಡರು. ಆದ್ರೆ ದುರದೃಷ್ಟ, ಯಾವಾಗ ಚನ್ನಪಟ್ಟಣ ರಿಸಲ್ಟ್ ಬಂತೋ ದೇವೇಗೌಡರಿಗೆ ಮರ್ಮ ಮರ್ಮಾಘಾತ ಆಗುತ್ತೆ. ಅದರಿಂದ ದೇವೇಗೌಡರಿಗೆ ಮರ್ಮಾಘಾತ ಆಗುತ್ತೆ. ಚನ್ನಪಟ್ಟಣ ರಿಸಲ್ಟ್ ಬಂದ ಕೂಡಲೇ, ಜೊತೆ ಚನ್ನಪಟ್ಟಣ ಮಾತ್ರ ಅಲ್ಲ, ಮೂರು ಕ್ಷೇತ್ರಗಳಲ್ಲಿ ನಡೆದಂಥ ಉಪಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಭರ್ಜರಿಯಾಗಿ ಗೆಲುವನ್ನು ಸಾಧಿಸುತ್ತೆ. ಇವರು ಮರ್ಮ ಅವನಿಗೆ ಗರ್ವಭಂಗ ಮಾಡದಿರಲಿ, ಸರ್ಕಾರದ ಒಂದೇ ಒಂದು ಇದನ್ನು ಅಲುಗಾಡಿಸ್ಲಿಕ್ಕಾಗಲ್ಲ ಅನ್ನೋ ಮಟ್ಟಕ್ಕೆ ಸರ್ಕಾರ ಗಟ್ಟಿಯಾಗಿ ನಿಲ್ಲುತ್ತೆ. ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಗಟ್ಟಿಯಾಗಿ ನಿಲ್ಲುತ್ತೆ. ದೇವೇಗೌಡರು ಏನ್ ಅಂದ್ಕೊಂಡಿದ್ರು ಅದು ಸಾಧ್ಯನೇ ಇಲ್ಲ ಅನ್ನೋ ಮಟ್ಟಕ್ಕಾಗುತ್ತೆ. ಜೊತೆಗೆ ಈಗಾಗಲೇ ಏನು ಚನ್ನಪಟ್ಟಣವನ್ನು ಗೆಲ್ಲುವ ಮುಖಾಂತರ ಕಾಂಗ್ರೆಸ್ ಸಂಪೂರ್ಣವಾಗಿ ರಾಮನಗರವನ್ನು ಕೈವಶ ಮಾಡ್ಕೊಂಡಿದೆ. ಜೊತೆಗೆ ಮಂಡ್ಯದಲ್ಲೂ ಕೂಡ ಒಂದು ಕ್ಷೇತ್ರ ಎಂ ಎಲ್ ಎ ಒಂದು ಎಂ ಪಿಯನ್ನು ಬಿಟ್ಟರೆ ಉಳಿದಂತೆ ಸಂಪೂರ್ಣವಾಗಿ ಮಂಡ್ಯ ಕಾಂಗ್ರೆಸ್ ಕೈವಶದಲ್ಲಿದೆ. ಈಗ ಹಾಸನವನ್ನ ಹಾಸನದ ಮೇಲೆ ಹಿಡಿತವನ್ನು ಸಾಧಿಸಬೇಕಾದಂತ ಅನಿವಾರ್ಯತೆ ಕಾಂಗ್ರೆಸ್ನವ್ರಿಗಿದೆ. ಸೊ ಆ ಕಾರಣಕ್ಕೆ ಡಿ ಕೆ ಮತ್ತು ಸಿದ್ದು ಒಂದಾಗಿ ಅಲ್ಲಿ ಹಾಸನದ ಮೇಲೆ ದಾಳಿಯನ್ನು ಮಾಡಲಿಕ್ಕೆ, ರೇವಣ್ಣನ ಕೋಟೆಯನ್ನು ಸಂಪೂರ್ಣವಾಗಿ ನೆಲಸಮ ಮಾಡಿ ಅಲ್ಲಿ ಕಾಂಗ್ರೆಸ್ ಬಾವುಟವನ್ನು ನೆಡಲಿಕ್ಕೆ ಸಜ್ಜಾಗ್ತಿದ್ದಾರೆ ವೀಕ್ಷಕರೇ. ಸೊ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಮನಸ್ಸು ಮಾಡಿದ್ರೆ ಹಾಸನವನ್ನ ಕೈವಶ ಮಾಡ್ಕೋಬಹುದಾ? ದೇವೇಗೌಡರ ಕೋಟೆಯನ್ನು ಕೆಡವುವುದು ಅಷ್ಟು ಸುಲಭನ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.